ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ DR.MAHANTESH, ಮುಖ್ಯ ಪಶು ವೈದ್ಯಾಧಿಕಾರಿ. Shimla ಮನಾಲಿ ಕುಲ್ಲು ಟೂರ್ನ ಇವತ್ತು rock garden ಚಂಡೀಗರ್ ಎಂಟ್ರೆನ್ಸಲ್ಲಿದ್ದೇವೆ. ಈ ಕಡೆ rock garden ಇದೆ. ನಮ್ಮ ಟೂರ್ನ ಇವತ್ತು ಆರನೇ ಮತ್ತು ಕೊನೆ ದಿನ ಇದೆ. Let's have a round inside the rock garden. The entrance fees for adults is ₹30 and the same for children is ₹10. ವಾರದ ಎಲ್ಲ ದಿನಗಳು ಈ rock garden ಚಂಡೀಗರ್ ಓಪನ್ ಆಗಿರುತ್ತೆ ಪ್ರವಾಸಿಗರಿಗಾಗಿ. ಈ rock garden ಇರೋ ಜಾಗ 1902ರಲ್ಲಿ ವಂದಲ್ಸ್ ಮತ್ತು ಸ್ಥಳೀಯ ಪ್ರಾಧಿಕಾರಗಳು ಮೀಸಲು ಮತ್ತು ನಿಷೇಧಿತ ಜಾಗ ಅಂತ ಘೋಷಣೆ ಮಾಡಿದ್ವು. ಇಂಥ ಜಾಗದಲ್ಲಿ ಈ rock garden ಸಂಸ್ಥಾಪಕರಾದ ಶ್ರೀ ನೆಕ್ ಚಂದ್ ಸೈನಿ ಅನ್ನೋರು ಗುಪ್ತವಾಗಿಯೇ ಈ ರಾಕ್ ಗಾರ್ಡನನ್ನು 1957ರಲ್ಲಿ ಕಟ್ಟೋಕೆ ಶುರು ಮಾಡಿದರು. ಶ್ರೀ ನೆಕ್ ಚಾಂದ್ ಸೈನಿ ಅವರು ಒಬ್ಬ ಸರ್ಕಾರಿ ಉದ್ಯೋಗಿಯಾಗಿದ್ದರು. ಅವರು ತಮ್ಮ ಬಿಡುವಿನ ಸಮಯದಲ್ಲಿ ನಗರದ ಎಲ್ಲೇ ಯಾವುದೇ ಕಟ್ಟಡ ಡೆಮಾಲಿಷನ್ ಆದರೂ ಸಹ ಆ ಡೆಮಾಲಿಷನ್ ಸೈಟ್ಗೆ ಹೋಗಿ ಡೆಮಾಲಿಷನ್ ಸೈಟಲ್ಲಿರೋ ಮಟೀರಿಯಲ್ಸ್ಗಳನ್ನು ಕಲೆಕ್ಟ್ ಮಾಡ್ತಿದ್ರು. ಇಂಡಸ್ಟ್ರಿಯಲ್ ವೇಸ್ಟ್ಗಳನ್ನು, ಹೋಮ್ ವೇಸ್ಟ್ಗಳನ್ನು, ಹಾಗೆ ಡಿಸ್ಕಾರ್ಡೆಡ್ ಐಟಮ್ಸ್ಗಳನ್ನು ಸಂಗ್ರಹಣೆ ಮಾಡಿ ಈ ರಾಕ್ ಗಾರ್ಡನನ್ನು ಕಟ್ಟೋಕೆ ಶುರು ಮಾಡಿದರು. ಶ್ರೀ ಚಾಂದ್ ಅವರು ಈ rock garden ಕೆಲಸವನ್ನು 1976ರಲ್ಲಿ ಕಂಪ್ಲೀಟ್ ಮಾಡಿದರು. ಈ ಅನಧಿಕೃತವಾದ ಜಾಗದಲ್ಲಿ ಶ್ರೀ ಚಾಂದ್ ಅವರು rock garden ಅನ್ನು ಕಟ್ತಾ ಇದ್ದಾರೆ ಅಂತ ಅಥಾರಿಟಿ ಅವರು ಕಂಡುಹಿಡಿದಿದ್ದು 1976ರಲ್ಲಿ. ಈ rock garden ವಿಸ್ತೀರ್ಣ 40 ಎಕರೆಗಳು. 1996ರಲ್ಲಿ ಶ್ರೀ ನೆಕ್ ಚಾಂದ್ ಸೈನಿಯವರು ಯಾವುದೋ ಕೆಲಸದ ಮೇಲೆ ಹೊರದೇಶಕ್ಕೆ ಹೋದಾಗ ವಂದಲ್ಸ್ ಮತ್ತು ಸ್ಥಳೀಯ ಪ್ರಾಧಿಕಾರಗಳು ಈ ರಾಕ್ ಗಾರ್ಡನನ್ನು ತಮ್ಮ ವಶಕ್ಕೆ ಪಡೆದುಕೊಂಡವು ಹಾಗೂ ಇದಕ್ಕೆ ನೀಡ್ತಕ್ಕಂಥ ಅನುದಾನವನ್ನು ಸಹ ನಿಲ್ಲಿಸಿದವು.
ತಾವೆಲ್ಲ ನೋಡ್ತಾ ಇರೋ ಹಾಗೆ ಈ ಇಡೀ rock garden ಒಡೆದ ಬಾಟಲ್ಸ್, ಗ್ಲಾಸಸ್ಗಳು, bangles, tiles, ceramic pots, sinks, electric wastes, ಹಾಗೆ ಮುರಿದ ಪೈಪುಗಳು, ಹೀಗೆ ಉಪಯೋಗಕ್ಕೆ ಬಾರದಿರುವ ವಸ್ತುಗಳಿಂದ ಇಷ್ಟು ಚಂದವಾಗಿ ಅಂದವಾಗಿ ಶ್ರೀ ನೆಕ್ ಚಾಂದ್ ಸೈನಿಯವರು ನಿರ್ಮಿಸಿದ್ದಾರೆ. ಚಂಡೀಗಢಲ್ಲಿ rock garden ಆದಮೇಲೆ ಅದರ ಪಕ್ಕದಲ್ಲಿರೋ sukhna lake ಅನ್ನೋ ಸ್ಪಾಟಿಗೆ ನಾವು ಬಂದ್ವಿ. ₹25 per person is the entrance fees for Sukhna Lake. ಈ sukhna lake ಅನ್ನೋದು ಹಿಮಾಲಯದ ತಪ್ಪಲಿನಲ್ಲಿರುವ ಒಂದು ನೀರಿನ ಜಲಾಶಯ. ಸುಮಾರು 3 ಕಿಲೋಮೀಟರ್ ಸ್ಕ್ವೇರ್ನಷ್ಟು ಇದು ಹರಡಿಕೊಂಡಿದೆ. ಶಿವಾಲಿಕ್ ಬೆಟ್ಟಗಳಿಂದ ಹರಿದು ಬರುವ ನೀರನ್ನು ಅಡ್ಡಗಟ್ಟಿ 1958ರಲ್ಲಿ ಈ sukhna lake ನ್ನು ನಿರ್ಮಿಸಲಾಯಿತು. ಇನ್ನು 1974ರಲ್ಲಿ ಶಿವಾಲಿಕ್ ಬೆಟ್ಟಗಳಿಂದ ಹರಿದು ಬರುವ ನೀರನ್ನು ಈ sukhna lake ಒಳಗಡೆ ಬರದಂತೆ ಬೈಪಾಸ್ ಮಾಡಲಾಯಿತು. Again, this Sukhna Lake is a sanctuary for exotic migratory birds like Siberian duck, storks, cranes, etc. Here, every year Indian Air Force conducts air show. Sukhna Lake ಆಳ ಸುಮಾರು 15ರಿಂದ 33 ಅಡಿ ಎನ್ನಲಾಗಿದೆ. ಹೂಳು ತುಂಬುವಿಕೆ ಈ sukhna lake ನಿರ್ವಾಹಕರಿಗೆ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಇಲ್ಲಿ ಬೆಳಗ್ಗೆ 9ರಿಂದ ಸಂಜೆ 6 ಗಂಟೆವರೆಗೆ ಪ್ರವಾಸಿಗರಿಗಾಗಿ ಬೋಟಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದೆ.
I take this opportunity to thank sincerely everybody who accompanied with us all along the tour. ಆನಂತರ ಚಂಡೀಗಢ ವಿಮಾನ ನಿಲ್ದಾಣ ತಲುಪಿ ಬೆಂಗಳೂರಿಗೆ ಸುರಕ್ಷಿತವಾಗಿ ತಲುಪಿದೆವು. Our team girls didn't forget to enjoy the reels. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you one and all.